ಇವತ್ತಿನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವತ್ತಿನ ವಿಶೇಷ ಏನಪ್ಪ ಅಂತ ಕೇಳಿದ್ರೆ, ನಮ್ಮ ಮನೆದು ಕೊನೆ ಕೊಯ್ಲಾಗಿತ್ತು. ಹಾಗಾಗಿ ಬೆಳಗ್ಗೆನೆ ಕಾರ್ ಹತ್ಕೊಂಡು ಚಿಕನ್ ತರೋಣ ಅಂತೇಳಿ ಕೋಲ್ಸಿ ಕಡೆ ಬಂದೆ. ಚಿಕನ್ ಎತ್ಕೊಂಡು ಅಲ್ಲಿಂದ ಮನೆಗೆ ಬಂದೆ. ಮನೆಗೆ ಬಂದು ನಮ್ಮ ದೊಡ್ಡಪ್ಪರ ಮನೆಗೆ ಹೋಗಿ ಕಲ್ಲು ಇಸ್ಕೊಬಂದೆ. ಕಲ್ಲು ಇಸ್ಕೊಬಂದು ಹಾಗೆ ಅಷ್ಟೊತ್ತಿಗೆಲ್ಲ ಬಂದಿದ್ದರು. ಹಾಗೆ ತೋಟಕ್ಕೆ ಹೊರಟೆ. ಕೊನೆ ಕೊಯ್ಯೋಕ್ಕಂತೂ ಶುರು ಮಾಡಿದ್ರು. ಹಾಗೆ ನಾನು ಕೊನೆ ಹೊರ್ತಾ ಇದ್ದೆ ಮನೆಯಿಂದ ತೋಟಕ್ಕೆ, ತೋಟದಿಂದ ಮನೆಗೆ. ನಮ್ಮ ವೆಂಕಟೇಶಣ್ಣನೂ ಮೇಲ್ ತನಕ ಹೊತ್ಕೊಂಡ್ಬಂದು ಹೊತ್ಕೊಂಡ್ಬಂದು ಕೊಡ್ತಾ ಇದ್ದ. ಕಡೆ ಹಾಗೆ 11:30ಗೆ ಚಹಾ ಕುಡಿಯೋಕ್ಕಂತೇಳಿ ಒಂದು ಗ್ಯಾಪು, ಒಂದು ಬ್ರೇಕು. ಅದಾದಮೇಲೆ ಮಧ್ಯಾಹ್ನ ಊಟ. ಊಟ ಮಾಡಿ ಲಾಸ್ಟಿಗೆಲ್ಲ ಕೊನೆ ಕೊಯ್ಬೇಕಾದ್ರೆ ಒಂದು ಕೊನೆ ಮನೆ ಹತ್ರನೇ ಇತ್ತು. ಅದು ಸುಮ್ಮನೆ ಕೊಯ್ದರೆ ಮತ್ತೆಲ್ಲಾದ್ರೂ ಬಿದ್ದೋಗ್ಬಿಡುತ್ತೆ ಅಂತೇಳಿ ನಾನೇ ಹತ್ಬಿಟ್ಟು ಕೊಯ್ತಾ ಇದ್ದೀನಿ. ಅಲ್ಲಿಂದ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹಾಗೆ ಹೊರಟಿದ್ದೆ ನಾವು ಅಯ್ಯಪ್ಪ ಸ್ವಾಮಿ ಜಾತ್ರೆ. ಮತ್ತೆ ಡೇ 2 ಜಾತ್ರೆದು. ಜಾತ್ರೆಗೆ ಹೋಗಿ ಅಲ್ಲಿ ಮನ್ಸಿಗೆ ಬೇಕಾಗಿದ್ದೆಲ್ಲ ತಿಂದ್ಬಿಟ್ಟು ಗಂಗೋತ್ರಿ ಬಂದು ಊಟ ಮಾಡಿ ಅಲ್ಲಿಂದ ಮನೆ ಕಡೆ ಪಯಣ. ಇವತ್ತಿಗೆ ಇಷ್ಟು. ನಮಸ್ಕಾರ, ಸಿಗೋಣ ಮುಂದಿನ ವಿಡಿಯೋದಲ್ಲಿ.